ನಮಸ್ಕಾರ ವೀಕ್ಷಕರೇ, ನಿನ್ನೆಯ ಕೊನೆಯ ಸೂಪರ್ ಸಂಡೇ ವಿತ್ ಸುದೀಪ ಸಂಚಿಕೆ ಒಂದಷ್ಟು ಭಾವನಾತ್ಮಕ ಸನ್ನಿವೇಶಗಳಿಗೆ ಸಾಕ್ಷಿಯಾಯಿತು. ಹೌದು, ನಿನ್ನೆ ಕಿಚ್ಚ ಸುದೀಪ್ ಅವರು ಯಾರಿಗಾದರೂ ಗಿಫ್ಟ್ ಕೊಟ್ಟು thanks ಹೇಳೋಕೆ ಸ್ಪರ್ಧಿಗಳಿಗೆ ಅವಕಾಶವನ್ನ ಮಾಡಿಕೊಡ್ತಾರೆ. ಎಲ್ಲರೂ ಕೂಡ ತಮಗೆ ಯಾರು ಇಷ್ಟ ಆಗ್ತಾರೋ ಅವರಿಗೆ ಗಿಫ್ಟನ್ನು ಕೊಟ್ಟು thanks ಅನ್ನ ಹೇಳ್ತಾರೆ. ಇನ್ನು ನಿನ್ನೆಯ ಎಪಿಸೋಡ್ನಲ್ಲಿ ರಘು ಮತ್ತು ರಕ್ಷಿತಾ ಅವರ ಬಾಂಡಿಂಗನ್ನು ಕಂಡು ಇಡೀ ಕರುನಾಡೆ ಕಂಬನಿಯನ್ನ ಮಿಡಿತು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರಿಬ್ಬರ ನಡುವಿನ ಬಾಂಧವ್ಯ ಅಷ್ಟರ ಮಟ್ಟಿಗೆ ವೀಕ್ಷಕರ ಮೇಲೆ ಪರಿಣಾಮವನ್ನ ಬೀರಿದೆ. ಅದರಲ್ಲೂ ನಿನ್ನೆಯ ಸಂಚಿಕೆಯಲ್ಲಿ ರಕ್ಷಿತಾ ರಘು ಅವರ ಮೇಲೆ ತೋರಿಸಿದಂತಹ ಪ್ರೀತಿ ನಿಜಕ್ಕೂ ಕೂಡ ಮೆಚ್ಚುವಂಥದ್ದು. ಇನ್ನು ರಕ್ಷಿತಾ ಪ್ರೀತಿಗೆ ರಘು ಅವರೇ ಒಂದು ಕ್ಷಣ ಭಾವುಕರಾಗಿ ಬಿಡ್ತಾರೆ. ಹೌದು, ನಿನ್ನೆ ರಕ್ಷಿತಾ ತನ್ನ ಬಳಿ ಉಡುಗೊರೆ ಕೊಡುವುದಕ್ಕೆ ಏನೂ ಇಲ್ಲ ಅಂತ ಹೇಳಿ ರಘು ಅವರಿಗೆ ತನಗೆ ಸಿಕ್ಕಂತಹ ಉತ್ತಮ ಮೆಡಲ್ ಅನ್ನ ಕೊಡ್ತಾರೆ. ಅಷ್ಟು ಮಾತ್ರವಲ್ಲ, ನನ್ನ ಜೀವನದಲ್ಲಿ ರಘು ಅಣ್ಣ ಬೆಸ್ಟ್ ಗಿಫ್ಟ್, ಇಲ್ಲಿಯೇ ಆಗಲಿ ಅಥವಾ ಹೊರಗಡೆ ಹೋದ್ಮೇಲಾದರೂ ಆಗಲಿ ನನಗೆ ಏನೇ ಪ್ರಾಬ್ಲಮ್ ಬಂದರೂ ರಘು ಅಣ್ಣ ಸಾಲ್ವ್ ಮಾಡ್ತಾರೆ ಎಂಬ ನಂಬಿಕೆ ನನಗಿದೆ ಅಂತ ಹೇಳಿ ಅವರ ಕೊರಳಿಗೆ ಮೆಡಲನ್ನು ಹಾಕ್ತಾರೆ ರಕ್ಷಿತಾ. ಇನ್ನು ರಘು ಅವರು ಕೂಡ ಅಷ್ಟೇ, ತಾವು ಧರಿಸಿದ್ದ ಉಂಗುರವನ್ನ ರಕ್ಷಿತಾಗೆ ಗಿಫ್ಟ್ ಆಗಿ ನೀಡ್ತಾರೆ. ಈ ವೇಳೆ ರಘು ಅವರು ಭಾವುಕರಾಗಿ, ನನಗೂ ಒಬ್ಳು ಅಕ್ಕ ಇದ್ದಾಳೆ, ಆದರೆ ಅವಳಿಂದ ಇದುವರೆಗೂ ಹಿಡಿಯಷ್ಟು ಪ್ರೀತಿ ಸಿಕ್ಕಿಲ್ಲ, ಆ ಪ್ರೀತಿ ಕೊಟ್ಟಿದ್ದು ರಕ್ಷಿತಾ, ನನಗೂ ಒಬ್ಳು ತಂಗಿ ಇರಬಾರ್ದಿತ್ತ ಅಂತ ಎಷ್ಟೋ ಸಾರಿ ಅನ್ಸಿತ್ತು ಅಂತ ಹೇಳಿ ಭಾವುಕರಾಗಿದ್ದಾರೆ. ಈ ಇಬ್ಬರ ಅಣ್ಣ ತಂಗಿ ಬಾಂಧವ್ಯವನ್ನ ಕಂಡು ಇಡೀ ಕರುನಾಡೆ ನಿನ್ನೆ ಭಾವನಾತ್ಮಕ ಕ್ಷಣಕ್ಕೆ ಒಳಗಾಗಿತ್ತು. ಕಿಚ್ಚ ಸುದೀಪ್ ಅವರು ಕೂಡ ಇವರಿಬ್ಬರ ನಡುವಿನ ಬಾಂಧವ್ಯವನ್ನ ಕೊಂಡಾಡಿದ್ರು. ಇನ್ನು ಅನೇಕ ಬಾರಿ ರಘು ಅವರು ಕೂಡ ತಾವು ಮನೆಯಲ್ಲಿದ್ದಾಗ ಉತ್ತಮ ಸಿಗ್ಲೇ ಇಲ್ಲ ಅಂತ ಹೇಳಿ ಬೇಸರವನ್ನ ಮಾಡ್ಕೊಳ್ತಾ ಇದ್ರು. ಆ ಒಂದು ಬೇಸರವನ್ನ ತನಗೆ ಈ ಮನೆಯಲ್ಲಿ ಉತ್ತಮ ರಘು ಅಣ್ಣ ಅಂತ ಹೇಳೋ ಮೂಲಕ ರಕ್ಷಿತಾ ತೊಡೆದು ಹಾಕಿದ್ದಾರೆ. ಈ ಅಣ್ಣ ತಂಗಿ ಬಾಂಧವ್ಯ ಮನೆಯಿಂದ ಹೊರಗಡೆ ಬಂದ ಮೇಲೂ ಕೂಡ ಹೀಗೆ ಇರಲಿ ಅಂತ ಹೇಳಿ ಇಡೀ ಕರುನಾಡೆ ಶುಭ ಹಾರೈಸ್ತಿದೆ.